ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನನ್ನ ಪ್ರೀತಿಯ ವೀಕ್ಷಕರಿಗೆ Suchii Sathish daily vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಯನ್ನು ಯಾವತ್ತು ಯಾವಾಗ ವಿಸರ್ಜನೆ ಮಾಡಬೇಕೆನ್ನುವ ಗೊಂದಲಗಳಿವೆ. ಯಾಕೆ ಅಂದರೆ ಹುಣ್ಣಿಮೆಯು ಇರುವ ಕಾರಣದಿಂದ ಸುಮಾರು ಜನಗಳಿಗೆ ಗೊಂದಲಗಳಿವೆ. ಈ ಸಲ ವರಮಹಾಲಕ್ಷ್ಮಿ ಕಳಶವನ್ನು ಯಾವ ದಿನ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು ಅಂತ ಕೇಳ್ತಿದ್ರಿ, ಹಾಗಾಗಿ ಈ ವಿಡಿಯೋನ ಮಾಡಿರೋದು. ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದ ದಿನ ಬಂದಿದೆ. ಇನ್ನು ಹುಣ್ಣಿಮೆ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರದ ದಿನ ಬಂದಿದೆ. ಆದರೆ ಹುಣ್ಣಿಮೆ ತಿಥಿ ಏನಿದೆ ಅದು ಇಂದಿನ ದಿವಸ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಧ್ಯಾಹ್ನ ಶುರುವಾಗಿದೆ. ಸಮಯ ಕೂಡ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ ನೋಡಿ. ಶ್ರಾವಣ ಮಾಸದಲ್ಲಿ ಬಂದಿರುವಂತಹ ಶ್ರಾವಣ ಹುಣ್ಣಿಮೆ ಅಥವಾ ಶ್ರಾವಣ ಪೌರ್ಣಮಿ ಏನು ಇದೆ ಅದು ಆಗಸ್ಟ್ ಒಂಬತ್ತನೇ ತಾರೀಕು ಬಂದಿದೆ. ಹುಣ್ಣಿಮೆ ತಿಥಿ ಆರಂಭವಾಗುವಂತಹದ್ದು ಆಗಸ್ಟ್ ಎಂಟನೇ ತಾರೀಕು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಆರಂಭವಾಗಿ ಆಗಸ್ಟ್ ಒಂಬತ್ತನೇ ತಾರೀಕು ಶನಿವಾರದ ದಿವಸ ಮಧ್ಯಾಹ್ನ ಒಂದು ಗಂಟೆಗೆ ಇಪ್ಪತ್ತು ನಾಲ್ಕು ನಿಮಿಷಕ್ಕೆ ಅಂತ್ಯವಾಗುತ್ತದೆ. ನಮಗೆ ಸೂರ್ಯ ಉದಯ ಆಗುವಂತಹ ದಿನ ತಿಥಿ ಯಾವ ದಿವಸ ಬಂದಿರುತ್ತೋ ಅವತ್ತಿನ ದಿವಸನೇ ಯಾವುದೇ ವ್ರತ ಆಗಲಿ, ಪೂಜೆಯಾಗಲಿ, ಹುಣ್ಣಿಮೆ ಆಗಲಿ, ಹಾಗೆ ಅಮಾವಾಸ್ಯೆ ಆಗಲಿ ಅವತ್ತೇ ಆಚರಣೆ ಮಾಡಬೇಕೆಂದು ಹೇಳ್ತಾರೆ. ಹಾಗಾಗಿ ಹುಣ್ಣಿಮೆ ತಿಥಿ ಎಂಟನೇ ತಾರೀಕು ಆರಂಭವಾದರೂ ಕೂಡ ಹುಣ್ಣಿಮೆಯನ್ನು ಆಚರಣೆ ಮಾಡೋದು ಒಂಬತ್ತನೇ ತಾರೀಕು. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಹುಣ್ಣಿಮೆ ತಿಥಿ ಇದೆ, ಮಾರನೇ ದಿವಸನೂ ಹುಣ್ಣಿಮೆ ತಿಥಿ ಇದೆ. ಹಾಗಾದರೆ ಯಾವಾಗ ಲಕ್ಷ್ಮೀ ಕಳಶವನ್ನು ವಿಸರ್ಜನೆ ಮಾಡಬೇಕು ಅಂತ ನೀವು ಕೇಳೋದಾದರೆ, ನಾವು ಮೂರು ದಿವಸ ಕಳಸವನ್ನು ಇಟ್ಕೊಂಡು ಪೂಜೆಯನ್ನು ಮಾಡೋಕ್ಕಾಗಲ್ಲ, ಮುಟ್ಟಿನ ಸಮಸ್ಯೆ ಇರುತ್ತದೆ, ಹಾಗೆ ಏನೋ ಸೂತಕ ಬಂದಿರುತ್ತೆ ಅಥವಾ ಎಲ್ಲಿಗೋ ಊರಿಗೆ ಹೋಗಬೇಕಾಗಿರುತ್ತೆ. ಅಂಥವರು ಏನು ಮಾಡಬೇಕು ಅಂತ ನಿಮ್ಮಲ್ಲಿ ತುಂಬ ಜನ ಕೇಳ್ತಿದ್ರಿ. ಎಲ್ಲರಿಗೂ ಕನ್ವಿನ್ಸ್ ಆಗೋ ರೀತಿ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ತಿಳಿಸ್ತೀನಿ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಕೆಲವರು ಬೆಳಗ್ಗೆ ಸಮಯದಲ್ಲಿ ಮಾಡ್ತಾರೆ, ಇನ್ನು ಕೆಲವರು ಸಂಜೆ ಸಮಯದಲ್ಲಿ ಮಾಡ್ತಾರೆ. ಬೆಳಗ್ಗೆನೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಎಂಟರಿಂದ ಒಂಬತ್ತು ಗಂಟೆಯಲ್ಲಿ ಪೂಜೆಯನ್ನು ಮುಗಿಸ್ತೀವಿ ಅಂದರೆ ಸಂಜೆಗೆ ಮುತ್ತೈದೆಯರು ಕುಂಕುಮಕ್ಕೆ ಎಲ್ಲ ಬಂದು ಹೋದ ಮೇಲೆ ಕೆಂಪು ಆರತಿಯನ್ನು ಮಾಡಿ ನೀವು ವಿಸರ್ಜನೆಯನ್ನು ಶುಕ್ರವಾರದ ದಿವಸನೇ ಮಾಡಬಹುದು. ಶುಕ್ರವಾರದ ದಿವಸ ಕೆಲವೊಬ್ಬರು ಲಕ್ಷ್ಮಿಯನ್ನು ಕಳಿಸ್ಕೊಡಲ್ಲ ಮನೆಯಿಂದ ಅಂತ ಹೇಳ್ತಾರೆ. ಅಂಥವರು ಶನಿವಾರದ ದಿವಸ ಹುಣ್ಣಿಮೆ ತಿಥಿ ಮುಗಿದ ಮೇಲೆ ಅಂದರೆ ಶನಿವಾರದ ದಿವಸ ಮಧ್ಯಾಹ್ನ ಒಂದೂವರೆ ಒಂದು ಮುಕ್ಕಾಲು ಎಲ್ಲ ಹುಣ್ಣಿಮೆ ತಿಥಿ ಮುಕ್ತಾಯವಾಗುತ್ತದೆ. ಆ ನಂತರ ನೀವು ಆ ಒಂದು ಎರಡು ಮೂರು ಗಂಟೆಗೆ ಯಾವ ಒಳ್ಳೆ ಸಮಯ ನೋಡಿ, ರಾಹುಕಾಲ ಯಮಗಂಡ ಕಾಲ ಯಾವುದು ಇಲ್ಲದೇ ಇರೋ ಅಂಥ ಸಮಯ ನೋಡಿ ವಿಸರ್ಜನೆಯನ್ನು ಮಾಡಬಹುದು.
ಅಥವಾ ನಮಗೆ ಪರವಾಗಿಲ್ಲ, ಮೂರು ದಿವಸ ಇಟ್ಕೊಳ್ತೀವಿ, ಮೂರು ದಿವಸ ಇಟ್ಕೊಂಡು ಕರೆಕ್ಟಾಗಿ ಪೂಜೆ ಪುನಸ್ಕಾರ ನೈವೇದ್ಯನೆಲ್ಲ ಮಾಡ್ತೀವಿ ಅನ್ನುವರು ಭಾನುವಾರದ ದಿವಸ ಒಳ್ಳೆ ಸಮಯ ನೋಡಿ, ಒಳ್ಳೆ ಮುಹೂರ್ತ ನೋಡಿ ನೀವು ವಿಸರ್ಜನೆಯನ್ನು ಮಾಡಬಹುದು. ಮೂರು ದಿನಗಳ ಕಾಲನೂ ಕೂಡ ನೀವು ವಿಸರ್ಜನೆಯನ್ನು ಮಾಡಬಹುದು, ಯಾವುದೇ ತೊಂದರೆ ಇಲ್ಲ. ನಿಮ್ಮ ಸಮಯಕ್ಕೆ ಅನುಗುಣವಾಗಿ ನೀವು ವಿಸರ್ಜನೆಯನ್ನು ಮಾಡಬಹುದು. ಕೆಲವೊಬ್ಬರು ಶನಿವಾರದ ದಿವಸ ಏನೋ ಪರ್ಸನಲ್ ಕೆಲಸ ಇರುತ್ತೆ ಅಂಥವರು, ಊರಿಗೆ ಹೋಗಬೇಕಾಗಿರುತ್ತೆ ಅಂಥವರು, ಬೇರೆ ಯಾವುದೋ ಕೆಲಸಗಳಿರುತ್ತೆ, ಶ್ರಾವಣ ಶನಿವಾರ ಪೂಜೆ ಮಾಡಬೇಕಾಗಿರುತ್ತೆ ಅಂಥವರು ಶುಕ್ರವಾರದ ದಿವಸನೇ ರಾತ್ರಿಯೇ ನೀವು ವಿಸರ್ಜನೆಯನ್ನು ಮಾಡಬಹುದು. ಅಥವಾ ನಮಗೆ ಏನು ಅರ್ಜೆಂಟ್ ಇಲ್ಲ, ಶನಿವಾರದ ದಿವಸ ಮಾಡ್ಕೊಳ್ತೀವಿ ಅನ್ನೋರು ಶನಿವಾರದ ದಿವಸನೂ ಮಾಡ್ಕೊಳ್ಬೋದು. ಶನಿವಾರದ ದಿವಸ ಒಂದೂವರೆ ಮೇಲೆ ವಿಸರ್ಜನೆಯನ್ನು ಮಾಡಬಹುದು. ಅಥವಾ ಈ ಎರಡು ದಿನಗಳು ಬೇಡ, ಹುಣ್ಣಿಮೆ ಇದೆ, ನಾನು ಭಾನುವಾರದ ದಿವಸ ಮಾಡ್ತೀನಿ, ಮೂರು ದಿವಸ ಲಕ್ಷ್ಮಿಯನ್ನು ಮನೆಯಲ್ಲೇ ಕೂರಿಸಿಕೊಂಡು ಅಂದರೆ ಮಾಡುತ್ತೀನಿ ಅನ್ನೋರು ಕೂಡ ಮಾಡ್ಬೋದು. ಆದರೆ ಕಟ್ಟುನಿಟ್ಟಾಗಿ ನೀವು ಪೂಜೆ ಪುನಸ್ಕಾರ ನೈವೇದ್ಯಗಳನ್ನು ಬೆಳಿಗ್ಗೆ ಸಂಜೆ ಎರಡೂ ಸಮಯದಲ್ಲೂ ಕೂಡ ನೀವು ಮಾಡಬೇಕಾಗುತ್ತೆ. ಶುಕ್ರವಾರದ ದಿವಸ ವಿಸರ್ಜನೆಯನ್ನು ಮಾಡುವವರು ಅವತ್ತಿನ ದಿವಸನೇ ಎಲ್ಲ ಎತ್ತಿಟ್ಕೊಳ್ಬೇಕು ಅಂತೇನಿಲ್ಲ. ಶನಿವಾರದ ದಿವಸ ಹುಣ್ಣಿಮೆ ಕಳೆದ ನಂತರ ಬೆಳಿಗ್ಗೆ ನೀವು ಪೂಜೆ ಎಲ್ಲ ಮಾಡಿ ಪರವಾಗಿಲ್ಲ, ವಿಸರ್ಜನೆಯನ್ನು ಮಾಡಿದ್ರೂ ಪರವಾಗಿಲ್ಲ. ಪೂಜೆ ಒಂದು ಸಲ ಮಾಡಿ ನಂತರ ಹುಣ್ಣಿಮೆ ಕಳೆದ ನಂತರ ಒಂದೂವರೆ ಮೇಲೆ ಎಲ್ಲದನ್ನು ಎತ್ತಿಟ್ಟುಕೊಳ್ಳಿ. ಇನ್ನು ಶನಿವಾರ ವಿಸರ್ಜನೆ ಮಾಡುವವರು ನೀವು ಮಧ್ಯಾಹ್ನದ ಮೇಲೆ ಒಂದೂವರೆ ಮೇಲೆ ವಿಸರ್ಜನೆಯನ್ನು ಮಾಡ್ತೀರಾ ಅಂದರೆ ಸಂಜೆ ಏಳರಿಂದ ಎಂಟು ಗಂಟೆಗೆ ಎತ್ತಿಟ್ಕೊಳ್ಳಿ. ಇನ್ನು ಭಾನುವಾರದ ದಿವಸ ವಿಸರ್ಜನೆ ಮಾಡ್ತೀವಿ ಅನ್ನೋರು ವಿಸರ್ಜನೆ ಮಾಡಿದ ತಕ್ಷಣ ಎಲ್ಲವನ್ನು ಎತ್ತಿಡೋಕೆ ಹೋಗಬೇಡಿ, ಸ್ವಲ್ಪ ಸಮಯ ಬಿಟ್ಟು ನಂತರ ನೀವು ಎತ್ತಿಟ್ಕೊಳ್ಬಹುದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮಲ್ಲಿ ತುಂಬ ಜನ ಹುಣ್ಣಿಮೆ ಇರೋ ಕಾರಣದಿಂದ ಯಾವ ಸಮಯದಲ್ಲಿ ಯಾವ ದಿನ ವಿಸರ್ಜನೆ ಮಾಡಬೇಕು ಅಂತ ಕೇಳಿದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಉತ್ತರ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗ್ಬೋದು. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳ ಜೊತೆ ಬರ್ತೀನಿ. Thank you for watching.